ಪರ್ಮಿಷನ್ ತಗೊಳ್ಬೇಕು ಅಂತೇಳಿ ಮೊನ್ನೆ ನಡೆದ ಕ್ಯಾಬಿನೆಟ್ ಡಿಸಿಷನ್ ಎಷ್ಟು ಸಮಂಜಸ?
ರೀ, ಈಗ ಈಗೇನಾಗಿ ಸಮಂಜಸ ಅಸಮಂಜಸದ ಪ್ರಶ್ನೆ ಅಲ್ಲ, ಇದು ನಿರಂತರವಾಗಿ ನಡೆಯುವಂಥದ್ದು. ಹಿಂದೆ ಎಪ್ಪತ್ತೇಳರಲ್ಲೂ ಕೂಡ ದೇವರಾಜ್ ಅರಸು ಅವ್ರ ಕಾಲದಲ್ಲೂ ಕೂಡ ಇದೇ ರೀತಿ ವಾಪಸ್ಸು ತೆಗೆದಂಥದ್ದು ಇದ್ದಾವೆ. ಇದೇ ರೀತಿ ಬೇರೆ ಬೇರೆ ಮುಖ್ಯಮಂತ್ರಿಗಳಿದ್ದಾಗಲೂ ಕೂಡ ಈ ರೀತಿಯ ಪ್ರಕ್ರಿಯೆಗಳು ನಡೆದಿದೆ. ಈಗೇನು ಹೊಸದಲ್ಲ. ಮುಂದೆ ಅವ ಅಗತ್ಯತೆ ಬಿದ್ದರೆ ಮತ್ತೆ ಎಲ್ಲರಿಗೂ ಅವರಿಗೆ ಬಂದು ಫ್ರೀಯಾಗಿ ಮಾಡ್ಕೊಂಡು ಹೋಗ್ಲಿಕ್ಕೆ ಅವಕಾಶ ಕೊಡ್ಬೋದು. ಈಗ ಬರೀ ಕರ್ನಾಟಕ ಸರ್ಕಾರ ಮಾಡಿದೆ ಅಂತಲ್ಲ, ಬಿ ಜೆ ಪಿ ರೂಲ್ ಸ್ಟೇಟಲ್ಲಿ ಎಷ್ಟು ಕಡೆ ಅವರು ವಾಪಸ್ ತಗೊಂಡಿಲ್ಲ ಸಿ ಬಿ ಐ ಪರ್ಮಿಷನನ್ನು. ಬರೀ ಇಲ್ಲಿ ಮಾಡಿದ್ರೆ ಮಾತ್ರ ಅದು ದೊಡ್ಡ ಇದು ಅಂತೇಳಿ ಮೋದಿಯವರು ಅಲ್ಲೂ ಮಾತಾಡ್ತಾರೆ, ಇಲ್ಲೂ ಮಾತಾಡ್ತಾರೆ, ಎಲ್ಲಿ ಹರಿಯಾಣ ಎಲೆಕ್ಷನಲ್ಲೆಲ್ಲ ಮಾತಾಡ್ತಾರೆ. ಮಾತಾಡಲಿ, ನಮ್ಮದೇನು ಅಡ್ಡಿ ಇಲ್ಲ. ಪ್ರಜಾಪ್ರಭುತ್ವದಲ್ಲಿ ವಾಕ್ ಸ್ವಾತಂತ್ರ್ಯ ಇದೆ, ಯಾರು ಬೇಕಾದ್ರೂ ಮಾ ಏನು ಬೇಕಾದರೂ ಮಾತಾಡ್ಬೋದು, ಮಾತಾಡಲಿ. ಆದರೆ ಅದಕ್ಕೆ ಅಷ್ಟೊಂದು ದೊಡ್ಡ ಮಹಾ ತಪ್ಪು ಮಾಡಿಬಿಟ್ಟಿದ್ದಾರೇನೋ ಅನ್ನೋ ರೀತಿಯಲ್ಲಿ ಬಿಂಬಿಸ್ತಕ್ಕಂಥದ್ದು ಅದು ಸಾಧು ಅಲ್ಲ ಅಂತೇಳಿ ನನ್ನ ಅಭಿಪ್ರಾಯ.
ಸಿಎಂ ರಾಜೀನಾಮೆ ಕೊಡ್ಲೇಬೇಕು, ಡೇಸ್ ಕೌಂಟ್ ಮಾಡ್ತಾ ಇದಾರೆ ಅಂತೇಳಿ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ.
ಈಗ ಯಾರು ಹೇಳ್ತಾವ್ರು ಬಿ ಜೆ ಪಿಯವರು, ಅವ್ರು ಎಷ್ಟು ದಿವಸ ಅವ್ರ ಜಾಗದಲ್ಲಿ ಇರ್ತಾರೆ ಅಂತ ಕೇಳ್ಕೊಂಬಂದು ಹೇಳಿ ನಡೀರಿ.
ಸರ್, ಈಗ ಜಾತಿ ಗಣತಿ ಮತ್ತೆ ಪ್ರಸ್ತಾಪ ಮಾಡಿದ್ರು ಸಿಎಂ ಅವ್ರು ನಿನ್ನೆ, ಅದನ್ನ ನೋಡಿಲ್ಲ ಪೂರ್ಣವಾಗಿ, ನೋಡಿ ಜಾರಿ ಮಾಡೇ ಮಾಡ್ತೀವಿ ಅಂತೇಳಿ ನಿನ್ನೆ ಸಿಎಂ ಅವರು ಮಾತಾಡಿದ್ರು ಸರ್.
ಸಿ ಎಂ ಅವ್ರು ಹೇಳಿದ್ಮೇಲೆ ಅದಕ್ಕೆ ನಾವು ಭಿನ್ನಾಭಿಪ್ರಾಯ ಹೇಳೋಗಿಲ್ಲ. ಅವ್ರು ಏನು ಹೇಳಿದ್ರೆ ಅದನ್ನ ಒಪ್ಪಿದ್ದೇವೆ.
ಇಷ್ಟೊಂದು ಡಿಲೇ ಆಗ್ತಾ ಇದೆಯಲ್ಲ ಸರ್ ಅದು?
ನೋಡಿ, ಎಷ್ಟು ವರ್ಷದ್ರಿ ಅದು ಪ್ರಕ್ರಿಯೆ?
ಆವಾಗ ಸಿದ್ದರಾಮಯ್ಯ ಸಿ ಎಂ ಆಗಿದ್ದಾಗ
ಆ ಹಿಂದೆ ಹದಿಮೂರರಲ್ಲಿ ಮಾಡಿದಂಥದ್ದು, ಹದಿಮೂರಲ್ಲಿ ಆದಂಥದ್ದು. ಈಗ ಅದು ವರದಿನೂ ಮೊನ್ನೆ ಮೊನ್ನೆ ಕೊಟ್ಟಿದ್ದಾರೆ. ಅದು ಕ್ಯಾಬಿನೆಟ್ ಮುಂದೆ ಬರಬೇಕು. ಅಲ್ಲಿ ಅದಕ್ಕೋಸ್ಕರ ಒಂದು ಸಬ್ ಕಮಿಟಿ ಏನಾದರೂ ಮಾಡಿ ಅವರೆಲ್ಲ ಅದನ್ನು ಪರಾಮರ್ಶೆ ಮಾಡಿ ಆ ನಂತರ ಅಂತಿಮವಾಗಿ ಅದನ್ನು ಒಪ್ತಕ್ಕಂಥ ತೀರ್ಮಾನ ಮಾಡಬಹುದು ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಇನ್ನು ಮುಂದೆ ಯಾವುದೇ ಸಮಯದ ಅವ ಡಿಲೇ ಆಗದ ರೀತಿಯಲ್ಲಿ ಮುಖ್ಯಮಂತ್ರಿಗಳು ಅದರ ಮೇಲೆ ಜಾತಿ ಜನಗಣತಿಯ ಬಗ್ಗೆ ಒಂದು ನಿರ್ಣಯವನ್ನು ತೆಗೆದುಕೊಳ್ತಾರೆ.
ಸರ್, ಯತ್ನಾಳ್ ಅವ್ರು ನಿನ್ನೆ ದಾವಣಗೆರೆ ಮಾತಾಡ.
ಸರ್ಕಾರದ ಪರ್ಮಿಷನ್ ತಗೊಳ್ಬೇಕು ಅಂತೇಳಿ ಮೊನ್ನೆ ನಡೆದ ಕ್ಯಾಬಿನೆಟ್ ಡಿಸಿಷನ್ ಎಷ್ಟು ಸಮಂಜಸ?
ರೀ, ಈಗ ಈಗೇನಾಗಿ ಸಮಂಜಸ ಅಸಮಂಜಸದ ಪ್ರಶ್ನೆ ಅಲ್ಲ, ಇದು ನಿರಂತರವಾಗಿ ನಡೆಯುವಂಥದ್ದು. ಹಿಂದೆ ಎಪ್ಪತ್ತೇಳರಲ್ಲೂ ಕೂಡ ದೇವರಾಜ್ ಅರಸು ಅವ್ರ ಕಾಲದಲ್ಲೂ ಕೂಡ ಇದೇ ರೀತಿ ವಾಪಸ್ಸು ತೆಗೆದಂಥದ್ದು ಇದ್ದಾವೆ. ಇದೇ ರೀತಿ ಬೇರೆ ಬೇರೆ ಮುಖ್ಯಮಂತ್ರಿಗಳಿದ್ದಾಗಲೂ ಕೂಡ ಈ ರೀತಿಯ ಪ್ರಕ್ರಿಯೆಗಳು ನಡೆದಿದೆ. ಈಗೇನು ಹೊಸದಲ್ಲ. ಮುಂದೆ ಅವ ಅಗತ್ಯತೆ ಬಿದ್ದರೆ ಮತ್ತೆ ಎಲ್ಲರಿಗೂ ಅವರಿಗೆ ಬಂದು ಫ್ರೀಯಾಗಿ ಮಾಡ್ಕೊಂಡು ಹೋಗ್ಲಿಕ್ಕೆ ಅವಕಾಶ ಕೊಡ್ಬೋದು. ಈಗ ಬರೀ ಕರ್ನಾಟಕ ಸರ್ಕಾರ ಮಾಡಿದೆ ಅಂತಲ್ಲ, ಬಿ ಜೆ ಪಿ ರೂಲ್ ಸ್ಟೇಟಲ್ಲಿ ಎಷ್ಟು ಕಡೆ ಅವರು ವಾಪಸ್ ತಗೊಂಡಿಲ್ಲ ಸಿ ಬಿ ಐ ಪರ್ಮಿಷನನ್ನು. ಬರೀ ಇಲ್ಲಿ ಮಾಡಿದ್ರೆ ಮಾತ್ರ ಅದು ದೊಡ್ಡ ಇದು ಅಂತೇಳಿ ಮೋದಿಯವರು ಅಲ್ಲೂ ಮಾತಾಡ್ತಾರೆ, ಇಲ್ಲೂ ಮಾತಾಡ್ತಾರೆ, ಎಲ್ಲಿ ಹರಿಯಾಣ ಎಲೆಕ್ಷನಲ್ಲೆಲ್ಲ ಮಾತಾಡ್ತಾರೆ. ಮಾತಾಡಲಿ, ನಮ್ಮದೇನು ಅಡ್ಡಿ ಇಲ್ಲ. ಪ್ರಜಾಪ್ರಭುತ್ವದಲ್ಲಿ ವಾಕ್ ಸ್ವಾತಂತ್ರ್ಯ ಇದೆ, ಯಾರು ಬೇಕಾದ್ರೂ ಮಾ ಏನು ಬೇಕಾದರೂ ಮಾತಾಡ್ಬೋದು, ಮಾತಾಡಲಿ. ಆದರೆ ಅದಕ್ಕೆ ಅಷ್ಟೊಂದು ದೊಡ್ಡ ಮಹಾ ತಪ್ಪು ಮಾಡಿಬಿಟ್ಟಿದ್ದಾರೇನೋ ಅನ್ನೋ ರೀತಿಯಲ್ಲಿ.